ಎಷ್ಟು ದಿನ ಅಂತೇಳಿ ಈ- ಈ ತರ ಈ ತರ ಏನು ಮತ್ತೆ ಮಕ್ಕಳಾಟನ ಇದು? ಮಕ್ಕಳಾಟನ? ಇವಾಗ ಈ ತಂದು ಕೊಟ್ಟಿರಿ, ಈ- ಈಗ ಓದ್ಬೇಕಾ ನಾವು ಕೂತ್ಕೊಂಡಿಲ್ಲಿ? ಮಾಡಿಸ್ಬೇಕ್ರಿ, ನೀವು ಮಾಡಿಸ್ಬೇಕ್ರಿ. It is the duty of the officer. ನೀವು ಕೂತಿ ಸೆಕ್ರೆಟರಿ, ಅಧ್ಯಕ್ಷ ಕೆಲಸ ಏನು? ಒಂದ್ ನಿಮಿಷ ಸರ್, ಇದಕ್ಕೆ ಆನ್ಸರ್ ಬರ್ಬೇಕು. ಎಷ್ಟು ದಿನ ಅಂತೇಳಿ ಈ- ಈ ತರ ಈ ತರ ಏನು ಮತ್ತೆ ಮಕ್ಕಳಾಟನ ಇದು? ಮಕ್ಕಳಾಟನ? ಇವಾಗ ಈ ತಂದು ಕೊಟ್ಟಿರಿ, ಈ- ಈಗ ಓದ್ಬೇಕಾ ನಾವು ಕೂತ್ಕೊಂಡಿಲ್ಲಿ? ಏನ್ರಿ, ಮೂರ್ ದಿವಸದಲ್ಲಿ ನೀವು ಕೂತ್ಕೊಂಡು ರೆಡಿ ಆಗ್ಬೇಕಾ? ನಿಮಗೆ ನಿಮ್ ಡ್ಯೂಟಿ ಇಲ್ವಾ?
Sir, agenda of the meeting ಈಗ
ಏ, ಅಜೆಂಡಾ ಅಜೆಂಡಾ ಬಿಡ್ರಿ. ನಾನು ಕೇಳ್ತಾ ಇರೋದು, ಕಳೆದ ಬಾರಿ ಮೀಟಿಂಗ್ ಅನುಪಾಲನಾ ವರದಿನ ಎಷ್ಟು ದಿನದಲ್ಲಿ ಕೊಡ್ಬೇಕು ನೀವು?
ಸರ್, ಅನುಪಾಲನೆ ವರದಿ ಯಾವಾಗಲೂ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅದ್ರ ಜೊತೆನೆ ಫಸ್ಟ್ ಐಟಮ್ ಆಗಿ ಇರುತ್ತೆ.
ಏ,
ತಾವು ಹೇಳುವಂತದ್ದು ಪ್ರೊಸೀಡಿಂಗ್ಸ್ ಒಂದು ವಾರದಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ಆಗಿದೆ ಮಾಡಿ.
ನಿಯಮ ಏನ್ ಹೇಳುತ್ತೆ ಹೇಳ್ರಿ? ನಿಯಮ ಏನ್ ಹೇಳುತ್ತೆ ಹೇಳ್ರಿ? ನಿಯಮ ಏನ್ ಹೇಳುತ್ತೆ ಹೇಳ್ರಿ?
ಸರ್, ಅನುಪಾಲನಾ ವರದಿ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಫಸ್ಟ್ ಅಜೆಂಡಾವಾಗಿ ಅನುಪಾಲನಾ ವರದಿಯನ್ನು ಕೊಡಬೇಕಂತ ಹೇಳಿ.
ಕೊಡ್ಬೇಕು ನೀವು ನನಗೆ. ಈ ಮೀಟಿಂಗ್ ಕಳೆದ ಮೇಲೆ ಇವತ್ತು ಮೀಟಿಂಗ್ ಆಗಿದೆ. ಈ ಮೀಟಿಂಗ್ ಅಲ್ಲಿ ಏನೇನ್ ನಡವಳಿಕೆ ಆಯ್ತು, ಆ ನಡವಳಿಯನ್ನ ನನಗೆ ಯಾವತ್ತು ಕೊಡ್ಬೇಕು?
ಟೆನ್ ಡೇಸ್ ನಲ್ಲಿ ಅದು
ಕೊಡ್ಬೇಕಲ್ವಾ? ಆಯ್ತು, ಕಳೆದ ಮೀಟಿಂಗ್ ಯಾವಾಗ ಆಗಿದ್ದು ಡೇಟ್ ಹೇಳಿ. ಸೈನ್ ಆದ ಕೂಡ ಅವ್ರು ಯಾವತ್ತಿ ನಾಳೆ ಇನ್ನೊಂದು ಮೂರು ತಿಂಗಳಿಗೆ ಮಾಡ್ತಾರೆ.
ಸರ್, ಪ್ರೊಸೀಡಿಂಗ್ಸ್ ಸೈನ್ ಸೈನ್
ಹ? ಮಾಡಿಸ್ಬೇಕ್ರಿ, ನೀವು ಮಾಡಿಸ್ಬೇಕ್ರಿ. It is the duty of the officer. ನೀವು ಕೂತಿ ಸೆಕ್ರೆಟರಿ, ಅಧ್ಯಕ್ಷ ಕೆಲಸ ಏನು? ನೀವು ಮಾಡಿಸ್ಬೇಕು ಇನ್ ಟೈಮಲ್ಲಿ.
ಓದ್ಕೊಂಡು ಕಳ್ಸಿದ್ದೀರಾ?
ಇನ್ ಟೈಮ್ ಮಿನಿಸ್ಟರ್ ಸಿಕ್ಕಲ್ಲ ನಿಮಗೆ.
ಆ?
ನೋಡಿ ಸರ್, ಈ ತರ ವೇಗ ಆನ್ಸರ್ ಕೇಳ್ಕೊಂಡು ಹೋಗಿ ಬಂದಿಲ್ಲ ನಾವು ಇಲ್ಲಿ.
ನೀವ್ ನೀವ್ ಕಳ್ಸಿದ್ರೆ ಅಂತ ಹೇಳ್ತಾ ಇದ್ದಾರೆ. ಎನಿವೆ, ಇದನ್ನ ಎನ್ಶೂರ್ ಮಾಡಿ.
ನೋಡಿ, ಮಾಡಿಸಿ ಕಳಿಸ್ತೀವಿ ಅಂತ ಹೇಳಿ, ಸೈನ್ ಮಾಡಿದ ಮೇಲೆ ಕಳಿಸ್ತೀವಿ ಅಂತ ಹೇಳೋದಲ್ಲ, ಮಾಡಿಸಿ ಕಳಿಸ್ತೀವಿ ಅಂತ ಹೇಳಿ.
ಸೈನ್ ಮಾಡಿಸಿ ಕಳಿಸ್ತೀವಿ.
ಸ್ವಲ್ಪ ಲ್ಯಾಂಗ್ವೇಜ್
ಒಂದು ವಾರ ಹತ್ತು ದಿವಸದೊಳಗಡೆ ಸೈನ್ ಮಾಡಿಸಿ.
ಇನ್ ಟೈಮ್ ನೋಡಿ, ಪ್ರೊಸೀಡಿಂಗ್ಸ್ ಅನುಪಾಲನ ಇದು ನಡವಳಿಯನ್ನ ಕಾಲ ಕಾಲಕ್ಕೆ ಯಾವ ಕಾಲ ಕಾಲಕ್ಕೆ ತಯಾರು ಮಾಡಿ ನಾವು ಮಾನ್ಯ ಮಂತ್ರಿಗಳ ಸಿಗ್ನೇಚರ್ ತಗೊಂಡು ವಿತಿನ್ ಸ್ಟಿಪ್ಯುಲೇಟೆಡ್ ಪೀರಿಯಡ್ ಅಲ್ಲಿ ಕಳಿಸ್ತೀವಿ ಅನ್ನೋ ಉತ್ತರ ಕೊಡಿ ಸಭೆಗೆ, ಸಾಕು ನಮಗೆ ಅದು.
ಅವರು ಲಾಯರ್.
ಅಟ್ಲೀಸ್ಟ್ ಆಗಿರೋ ತಪ್ಪು ತಪ್ಪಾಗಿದೆ, ಇನ್ನು ಮುಂದೆ ಸರಿ ಮಾಡ್ತೀವಿ ಅಂತ ಹೇಳೋ ವ್ಯವಧಾನ ಇಲ್ಲ ನಿಮಗೆ. ಏನ್ ಗಂಟು ಆಯ್ತಾ ಹೇಳಿದ್ರೆ ತಪ್ಪಾಯ್ತು ಅಂತ? ಆಗುತ್ತೆ ತಪ್ಪು. ನಾನು ಮನುಷ್ಯ ಸಹಜವಾದ ಗುಣ ಅದು ತಪ್ಪು ಮಾಡೋದು. ತಪ್ಪಾಗಿದೆ, ಇನ್ನು ಮುಂದೆ ಈ ರೀತಿ ಆಗದೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ಉತ್ತರ ಅಲ್ಲಿಂದ ಹೇಳಕ್ಕಾಗಲ್ಲ.
ಈಗ ಭೋಜೇಗೌಡ ಅವ್ರು ಕಳ್ಸಿದೀವಿ ಅಂತ ಹೇಳ್ತಾ ಇದ್ದಾರೆ.
ಸ್ವಾಮಿ, ದಯಮಾಡಿ ಮಂತ್ರಿಗಳೇ, ದಯಮಾಡಿ ಕ್ಷಮಿಸಿ ಪ್ಲೀಸ್.
ಅದನ್ನ ಎನ್ಶೂರ್ ಮಾಡೋಣ.